ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ತುಂಬ ಜನ ಕೇಳ್ತಿದ್ದಂಥದ್ದು ನಾನು ಯಾವ್ಯಾವ ಪ್ರಾಡಕ್ಟ್ನ ಸೇಲ್ ಮಾಡ್ತೀನಿ ಅಂತ. ಅಂದರೆ ಹೋಮ್ ಮೇಡ್ ಪ್ರಾಡಕ್ಟ್ನ ನಾನು ಯಾವ್ಯಾವ ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ದೀನಿ, ಹಾಗೆ ಯಾವ್ದ್ಯಾವ್ದೆಲ್ಲ ಸಿಗುತ್ತೆ ಅಂತ ಕೇಳ್ತಾ ಇದ್ರಿ. ಅದಕ್ಕೆಲ್ಲ ಇವತ್ತು ಕ್ಲಿಯರಾಗಿ ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮಲ್ಲಿ ತುಂಬ ಫಾಸ್ಟ್ ಮೂವಿಂಗ್ ಇರುವಂಥದ್ದು ಎ ಬಿ ಸಿ ಮಾಲ್ಟ್, ಅಂದರೆ apple carrot beetroot malt powder. ತುಂಬ ಜನ ಇವಾಗ ಎ ಬಿ ಸಿ ಜ್ಯೂಸ್ನ ಕುಡಿತಾರೆ, ಅದು ತುಂಬ ಒಗ್ಗರಾಗಿರುತ್ತೆ, ಕುಡಿಯೋಕ್ಕಾಗಲ್ಲ, ಮಕ್ಕಳಿಗೂ ಕೊಡೋಕ್ಕಾಗಲ್ಲ. ಅಂಥವರಿಗೆ ಈ ಎ ಬಿ ಸಿ ಮಾಲ್ಟು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಜೊತೆಗೆ ನಮ್ಮಲ್ಲಿ ಸಿಗುವಂಥ ಫೇಸ್ ಪ್ಯಾಕು ಇಪ್ಪತ್ತೊಂಬತ್ತು ಗಿಡಮೂಲಿಕೆ ಅಥವಾ ಇಪ್ಪತ್ತೊಂಬತ್ತು ಐಟಮ್ಸು, ಬೇಳೆಗಳಿರ್ಬೋದು, ಕಾಳುಗಳಿರ್ಬೋದು, ಅಥವಾ ಬೇರುಗಳು, ಅರಿಶಿನ ಎಲ್ಲ ಹಾಕಿ ಮಾಡಿರುವಂಥ ಒಂದು ಫೇಸ್ ಪ್ಯಾಕ್ ಪೌಡರು. ನೆಕ್ಸ್ಟ್ ವಿಡಿಯೋನಲ್ಲಿ ಆ ಫೇಸ್ ಪ್ಯಾಕನ್ನು ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ಇದೆರಡು ಸ್ವಲ್ಪ ಫಾಸ್ಟ್ ಮೂವಿಂಗ್ ಇರುವಂಥ ಪ್ರಾಡಕ್ಟು. ಇನ್ನು ಗೋಲ್ಡನ್ ಗ್ಲೋಯಿಂಗ್ ಆಯಿಲು ಅಷ್ಟೊಂದೇನಿಲ್ಲ, ಅಂದರೆ ತಗೋತಾ ಇದ್ದಾರೆ ತುಂಬ ಜನ, ಅದನ್ನು ಸೇಲ್ ಮಾಡ್ತಾ ಇರೋದ್ರಿಂದ ಎಲ್ಲ ಕಡೆ ಅದು ಅವ್ರ ಹತ್ರನೂ ತೊಗೊಳ್ತಾರೆ, ನಮ್ಮ ಹತ್ರನೂ ತೊಗೊಳ್ತಾರೆ. ಹಾಗೆ ತುಂಬ ಜನ ಕೇಳ್ತಿದ್ದಂಥದ್ದು, ನಿಮ್ಮಲ್ಲಿ ಏನು ಡಿಫ್ರೆನ್ಸು, ಅವರಲ್ಲಿ ತೊಗೊಳೋದ್ಕಿಂತ ನಿಮ್ಮಲ್ಲಿ ಏನು ಡಿಫ್ರೆನ್ಸ್ ಅಂತ. ಅದು ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾ ಇದ್ದಾರೆ ಪ್ರಾಡಕ್ಟ್ನ, ಡಿಫ್ರೆನ್ಸ್ ಇರ್ಬೋದು. ಯಾಕಂದರೆ ಎಲ್ಲರೂ ಒಂದೇ ಥರ ಅಡುಗೆ ಮಾಡೋಕ್ಕಾಗಲ್ಲ ಅಲ್ವಾ, ಅದೇ ಅದೇ ರೀತಿ ಒಬ್ಬೊಬ್ರದ್ದು ಒಂದೊಂದು ಥರ ಇರ್ಬೋದು. ನೆಕ್ಸ್ಟು ಹೇರ್ ಆಯಿಲು. ಈ ಹೇರ್ ಆಯಿಲು ಡಿಫ್ರೆನ್ಸ್ ಏನು ಮತ್ತು ಈ ಹೇರ್ ಆಯಿಲಿಂದ ಏನು ಬೆನಿಫಿಟ್ ಇದೆ ಅನ್ನೋದನ್ನು ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಆದಷ್ಟು ಬೇಗ ಶೇರ್ ಮಾಡ್ತೀನಿ ಆಯಿತಾ. ತುಂಬಾ ಒಳ್ಳೆ ರಿಸಲ್ಟ್ ಇದೆ ಈ ಹೇರ್ ಆಯಿಲಲ್ಲಿ. ಎಲ್ಲ ಗಿಡಮೂಲಿಕೆಗಳಿಂದ ಮಾಡಿದ್ದೀನಿ ಹೇರ್ ಆಯಿಲ್ನ. ಅಂದರೆ ನ್ಯಾಚುರಲ್ ಆಗಿ ನಮ್ಮ ಹೇರ್ಗೆ ಯಾವೆಲ್ಲ ಪ್ರಾಡಕ್ಟು ಯೂಸ್ ಆಗುತ್ತಲ್ವ ಅದೆಲ್ಲನೂ ಹಾಕಿ ಮಾಡಿರುವಂಥದ್ದು. ಇದರಿಂದ ನಿಮಗೆ ಬಿಳಿ ಕೂದಿದ್ರೆ ಎಲ್ಲನೂ ಕಪ್ಪಗಾಗುತ್ತೆ, ಜೊತೆಗೆ ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ಇದು ನಮ್ಮ ಗೋಲ್ಡನ್ ಗ್ಲೋಯಿಂಗ್ ಆಯಿಲು. ಇದು ಕೂಡ ಅಷ್ಟೇ ಸ್ನೇಹಿತರೆ, ಕಾಲು ಲೀಟ್ರು ಹಾಗೆ ನೂರು ಎಮ್ ಎಲ್ ಎರಡು ಬಾಟ್ಲು ಇದನ್ನೇ ಸೇಲ್ ಮಾಡೋದು. ಒಂದು ಲೀಟ್ರ್ ಬೇಕಿದ್ರೂ ಇದೆ, ಆದರೆ ತುಂಬ ಫಾಸ್ಟ್ ಮೂವಿಂಗ್ ಇರುವಂಥದ್ದು A B C malt, apple, carrot, beetroot ಹಾಕಿರುವಂಥದ್ದು. ಮುಂದೆಗಡೆ ಟಿ ವಿ ಆನ್ ಇದೆ, ಹಾಗಾಗಿ ಸ್ವಲ್ಪ ಬ್ಲರ್ರಾಗಿ ಕಾಣಿಸ್ತಾ ಇದೆ ನಿಮಗೆ. ನನಗೆ ಸರಿಯಾದ ಸ್ಪೇಸ್ ಇಲ್ಲ, ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಕ್ಯಾಮ್ರಾ ಇಟ್ಕೊಳ್ಳೋಕ್ಕೆ ಸರಿಯಾದ ಸ್ಪೇಸ್ ಇರಲ್ಲ. ಇವಾಗ ನಾನು ತೋರಿಸೋಗ್ತೀನಿ ನಾನು ಹೇಗೆ ನಮ್ಮಲ್ಲಿ ಸಿಗುವಂಥ ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ನ ಡೈಲಿ ನೈಟ್ ಅಪ್ಲೈ ಮಾಡ್ತೀನಿ ಅಂತ. ನನ್ನ ಸ್ಕಿನ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ನಾನು ಯಾವುದೇ ಥರ ಫಿಲ್ಟ್ರ್ ಹಾಕಿ ವಿಡಿಯೋ ಮಾಡ್ತಾ ಇಲ್ಲ. ಏನು ಕ್ಯಾಮ್ರಾ ಇದೆಯೋ ಅದರಲ್ಲೇ ಮಾಡ್ತಾಯಿದ್ದೀನಿ. ಕ್ಯಾಮ್ರಾ ಎಷ್ಟು ಕ್ಲಿಯರಿಟಿ ಇದೆಯೋ ಅಷ್ಟು ಕ್ಲಿಯರಾಗಿ ನಮ್ಮ ಫೇಸು ಗೊತ್ತಾಗುತ್ತೆ. ಅಂದರೆ ಒಂದು ಚಿಕ್ಕ ಡಾರ್ಕ್ ಸ್ಪಾಟ್ ಇದ್ರೂ ಕ್ಯಾಮ್ರಾದಲ್ಲಿ ಗೊತ್ತಾಗುತ್ತೆ. ನನಗೂ ಪಿಂಪಲ್ ಮಾರ್ಕ್ ಇತ್ತು, ನನಗೂ ನನ್ನ ಒಂದು ಮಿಸ್ಟೇಕಿಂದ ನನ್ನ ಕೆನ್ನೆಯಲ್ಲಿ ಕೆ ಸೈಡಲ್ಲಿ ಒಂಥರ ಕಪ್ಪಗಾಗ್ಬಿಟ್ಟಿತ್ತು. ಹಾಗೆ ಕಣ್ಣು ಸುತ್ತ ಡಾರ್ಕ್ ಸರ್ಕಲ್ ಕೂಡ ಇತ್ತು. ಪಿಗ್ಮೆಂಟೇಷನ್ ಏನೂ ಇರಲಿಲ್ಲ ನನಗೆ. ಆದರೆ ತುಂಬ ಡಾರ್ಕ್ ಮಾರ್ಕ್ಸ್ ಎಲ್ಲ ಇತ್ತು. ಈ ಆಯಿಲ್ ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ಆಯಿಲ್ನ ಯೂಸ್ ಮಾಡಿದವರೆಲ್ಲ ನನಗೆ ಫೀಡ್ಬ್ಯಾಕ್ ಕೊಡುವಂಥದ್ದು, ಆಯಿಲ್ ಟೆಕ್ಸ್ಚರ್ ಚೆನ್ನಾಗಿದೆ, ಸ್ಮೆಲ್ ಚೆನ್ನಾಗಿದೆ, ಸ್ಕಿನ್ನಲ್ಲಿ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ತುಂಬ ಒಳ್ಳೆ ಮಾಯ್ಶ್ಚರೈಸರ್ ಥರ ವರ್ಕ್ ಆಗುತ್ತೆ. ಹಾಗೆ ಇದನ್ನು ಅಪ್ಲೈ ಮಾಡಿದ್ರೆ ಯಾವುದೇ ಥರ ಕ್ರೀಮ್ ಅಪ್ಲೈ ಮಾಡಬೇಕು ಅನಿಸಲ್ಲ, ಅಷ್ಟು ಒಳ್ಳೆ ಘಮ ಬರುತ್ತೆ. ಅಂದರೆ ಒಳ್ಳೆ ಬಾಡಿ ಲೋಷನ್ ಹಾಕಿರೋ ಥರನೇ ಫೀಲ್ ಇರುತ್ತೆ ಅಂತ. ಸ್ಕಿನ್ನು ಒಂಥರ ನೈಸ್ ಆಗಿಬಿಡುತ್ತೆ. ನಿಮಗೆ ನನ್ನ ಸ್ಕಿನ್ ನೋಡಿದ್ರೆ ಗೊತ್ತಾಗಿರ್ಬೋದು, ಕ್ಲಿಯರ್ ಆಗುತ್ತೆ. ಯಾವುದೇ ಥರ ಚಿಕ್ಕ ಚಿಕ್ಕ ಗುಳ್ಳೆ ಆಗೋದಿರ್ಬೋದು, ರ್ಯಾಷಸ್ ಇರ್ಬೋದು, ಏನೂ ಇರಲ್ಲ, ಎಲ್ಲ ಬೇಗ ಕಮ್ಮಿ ಆಗುತ್ತೆ. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಬೇಗ ಬೇಗ ಎಲ್ಲನೂ ಕವರ್ ಮಾಡಿಬಿಡುತ್ತೆ ಈ ಎಣ್ಣೆಯಿಂದ. ಇದು ತುಂಬ ಹಳೆ ಮೆಥಡ್ ಆಯಿಲು ಸ್ನೇಹಿತರೆ. ತುಂಬ ಜನಕ್ಕೆ ಇದು ಗೊತ್ತಿರಲಿಲ್ಲ. ಅಂದರೆ ತುಂಬ ವೀಡಿಯೋಸ್ ಎಲ್ಲ ಸಿಕ್ಸ್ ಇಯರ್ ಸೆವೆನ್ ಇಯರ್ ಬ್ಯಾಕೆ ನಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ ಹುಡುಕಿದ್ರೆ ನಿಮಗೆ ಸಿಗುತ್ತೆ. ಆದರೆ ಆವಾಗ ಯಾರಿಗೂ ಅದು ಗೊತ್ತಿರಲಿಲ್ಲ. ಖುಷ್ಬು ಅವ್ರು ಹೇಳಿದ ಮೇಲೆ ಇದಕ್ಕೆ ಖುಷ್ಬು ಆಯಿಲ್ ಅಂತಲೇ ಹೆಸರು ಬಂದಿದೆ. ಆದರೆ ಇದು ತುಂಬ ಹಳೆಯ ಒಂದು ಮೆಥಡ್ ಅಂತಲೇ ಹೇಳ್ಬೋದು. ನಮ್ಮ ಹಳೆಯ ಕಾಲದವರು ಇದೇ ಥರ ತೆಂಗಿನೆಣ್ಣೆ ಅಥವಾ ಈ ಸಾಸಿವೆ ಎಣ್ಣೆ ಅಂತ ಬರುತ್ತೆ, ಅದನ್ನೇ ಸ್ಕಿನ್ನಿಗೆ ಯೂಸ್ ಮಾಡ್ತಾ ಇದ್ರಂತೆ. ಯಾಕಂದರೆ ಸ್ಕಿನ್ನು ಅಷ್ಟು ಚೆನ್ನಾಗಾಗುತ್ತೆ ಅಂತ. ತಲೆ ಕೂದಲಿಗೂ ಅಷ್ಟೇ ಹರಳೆಣ್ಣೆ, ತೆಂಗಿನೆಣ್ಣೆ ಜೊತೆಗೆ ಗಿಡಮೂಲಿಕೆಗಳನ್ನೆಲ್ಲ ಹಾಕಿ ಕುದಿಸ್ಕೊಂಡು ಅದನ್ನೇ ಹಚ್ಕೊಳ್ತಾಯಿದ್ರು, ನ್ಯಾಚುರಲ್ ಆಗಿರ್ತಾಯಿದ್ರು. ಇವಾಗ್ಲೂ ನೀವು ಹಳೆಯ ವಯಸ್ಸಾದವ್ರನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅವರ ಸ್ಕಿನ್ನಲ್ಲಿ ಒಂದು ಕೂಡ ಮಾರ್ಕ್ ಇರಲ್ಲ, ತುಂಬ ಗ್ಲೋಯಿಂಗ್ ಆಗಿರ್ತಾರೆ. ಹೇರ್ಸ್ ಕೂಡ ಇರಲ್ಲ, ಫೇಸಲ್ಲಿ ಒಂದು ಹೇರ್ ಕೂಡ ಇರಲ್ಲ, ಕೈಯಲ್ಲಿ ಅಥವಾ ಕಾಲಲ್ಲಿ ಒಂದು ಚಿಕ್ಕ ಹೇರ್ ಕೂಡ ಇರಲ್ಲ. ಅವರು ಅರಿಶಿಣನ ಜಾಸ್ತಿ ಯೂಸ್ ಮಾಡ್ತಾಯಿದ್ರು ಫೇಸಿಗೆ ಅಥವಾ ಸ್ನಾನಕ್ಕೆ ಎಲ್ಲನೂ. ನೋಡಿ, ಈ ರೀತಿಯಲ್ಲಿ ಈ ಎಣ್ಣೆನ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಎಷ್ಟು ಚೆನ್ನಾಗಿ ಮಾಡ್ತೀರೋ ಅಷ್ಟು ಒಳ್ಳೆ ಬೆನಿಫಿಟ್ ಇದೆ ಈ ಎಣ್ಣೆಯಿಂದ. ನೈಟಲ್ಲಿ ನೀವು ನಿಂತು, ನಾನಿವಾಗ ಕ್ಯಾಮ್ರಾಗೋಸ್ಕರ ನಿಂತ್ಕೊಂಡು ಮಾಡ್ತಾಯಿದ್ದೀನಿ, ಕೂತ್ಕೊಂಡು ಮಾಡಿದ್ರೆ ಇನ್ನೂ ಎಷ್ಟೊತ್ತು ಬೇಕಾದರೂ ಮಸಾಜ್ ಮಾಡೋಣ ಅನಿಸುತ್ತೆ. ಯಾಕಂದರೆ ನಮ್ಮ ಮುಖನ ನಾವೇ ಮಸಾಜ್ ಮಾಡ್ಕೊಂಡಾಗ ಒಂಥರ ರಿಲ್ಯಾಕ್ಸೇಷನ್ ಇರುತ್ತೆ, ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ಹೇಳ್ತಿದ್ದೀನಿ ಸ್ನೇಹಿತರೆ, ಈ ಆಯಿಲ್ನ ಈ ಆಯಿಲ್ ಅಷ್ಟೇ ಅಲ್ಲ, ನೀವು ನ್ಯಾಚುರಲ್ ಆಗಿ ಮನೆಯಲ್ಲೇ ಯಾವುದೇ ಒಂದು ಇಂಗ್ರೀಡಿಯೆಂಟ್ಸ್ನ ಮಾಡಿಕೊಂಡು ಕೆಮಿಕಲ್ ಫ್ರೀನ ಮಾಡಿಕೊಂಡು ಯೂಸ್ ಮಾಡಿ ನೋಡಿ, ನಿಮಗೆ ಆ ಫೀಲ್ ಅಂದರೆ ಆ ಸಾರ್ಥಕತೆ ನಿಮ್ಗೆ ಅನಿಸುತ್ತೆ. ಓಕೆ, ನಾನೇ ಮಾಡಿದ್ದು ಎಷ್ಟು, ಅದು ಏನೇ ಆದ್ರೂ ನಾವು ಮಾಡಿರೋದಲ್ವ, ಅದರಲ್ಲಿ ಒಂದು ನಂಬಿಕೆ ಇರುತ್ತೆ. ಇವಾಗ ಕೆಮಿಕಲ್ ಐಟಮ್ಸ್ ತೊಗೊಂಡು ಯೂಸ್ ಮಾಡಿದ್ರೆ ಒಂದಿನ ಎರಡು ದಿನ, ಮೂರನೇ ದಿನ ನೀವು ಯೂಸ್ ಮಾಡಿಲ್ಲ ಅಂದರೆ ಅದೇನಾದರೂ ಒಂದು ಎಫೆಕ್ಟ್ ಆಗೇ ಆಗುತ್ತೆ. ಆದರೆ ಈ ಥರ ಆಯಿಲ್ಗಳು ಹಾಗಲ್ಲ, ನೀವು ಎಷ್ಟೇ ದಿನ ಯೂಸ್ ಮಾಡಿ ಆಮೇಲೆ ಸ್ಟಾಪ್ ಮಾಡಿದ್ರೂ ನಿಮಗೆ ಏನು ಬೇ ಲಾಸ್ ಆಗಲ್ಲ, ಅಂದರೆ ರ್ಯಾಷಸ್ ಆಗಲ್ಲ, ಡ್ಯಾಮೇಜ್ ಆಗಲ್ಲ ಸ್ಕಿನ್ನು, ಇನ್ನೂ ಒಳ್ಳೆ ಸ್ಕಿನ್ ಕ್ಯೂರ್ ಆಗುತ್ತೆ. ಎಲ್ಲರೂ ಕೇಳ್ತಾರೆ ನಿಮ್ಮ ಸ್ಕಿನ್ನಲ್ಲಿ ಏನು ಚೇಂಜಸ್ ಇದೆ, ಏನು ಮಾಡ್ತಾ ಇದ್ದೀರಾ ಅಂತ. ಸಾವಿರ ಸಾವಿರದ ಐನೂರು ಕೊಟ್ಟು ಕೆಮಿಕಲ್ ಪ್ರಾಡಕ್ಟ್ ತೊಗೊಳೋಕ್ಕಿಂತ ನೂರು ಇನ್ನೂರು ಮುನ್ನೂರು ಕೊಟ್ಟು ಈ ಥರ ಹೋಮ್ ಮೇಡ್ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ, ಹಾಗೆ ಏನೂ ಲಾಸ್ ಇಲ್ಲ ಅಂತ ನನ್ನ ಅನಿಸಿಕೆ. ಟ್ರಸ್ಟ್ ಮೀ, ನಮ್ಮ ಪ್ರಾಡಕ್ಟ್ ಅಂತಲ್ಲ, ಯಾರೇ ಇರಲಿ, ಮನೆಯಿಂದ ಯಾರಾದರೂ ಏನಾದರೂ ನ್ಯಾಚುರಲ್ ಹೋಮ್ ಮೇಡ್ ಪ್ರಾಡಕ್ಟ್ನ ಮಾಡಿ ಕೊಡ್ತಾ ಇದ್ದಾರೆ ಅಂದರೆ ದಯವಿಟ್ಟು ಅವ್ರ ಹತ್ರ ಬೈ ಮಾಡಿ. ಯಾಕಂದರೆ ಯಾವುದೇ ಥರ ಕೆಮಿಕಲ್ ಹಾಕೋಕ್ಕೆ ಚಾನ್ಸೇ ಇಲ್ಲ ಅವರು.
ಅವರು ಮನೆಯಲ್ಲೇ ಮಾಡಿರ್ತಾರೆ, ಅವ್ರಿಗೂ ಗೊತ್ತಿರುತ್ತೆ. ಯಾವುದೇ ಥರ ಕೆಮಿಕಲ್ ಹಾಕಲ್ಲ, ಪ್ರಿಸರ್ವೇಟಿವ್ಸ್ ಇರಲ್ಲ. ನೀವು ಅದನ್ನು ಯಾವುದೇ ಲ್ಯಾಬ್ಗಳಲ್ಲಿ ಕೊಟ್ಟು ಇನ್ನೂ ಟೆಸ್ಟ್ ಮಾಡ್ಬೋದು. ನಾನು ಕೊಡೋ ಪ್ರಾಡಕ್ಟ್ಗೂ ಅಷ್ಟೇ ನಾನು ಹೇಳೋದು, ಯಾವುದೇ ಲ್ಯಾಬಲ್ಲಿ ಕೊಟ್ಟು ನೀವು ಟೆಸ್ಟ್ ಮಾಡ್ಬೋದು. ಯಾವುದೇ ಥರ ಕೆಮಿಕಲ್ಲು, ಪ್ರಿಸರ್ವೇಟಿವ್ಸು, ಫುಡ್ ಕಲರು ಏನೂ ಇರಲ್ಲ, ನ್ಯಾಚುರಲ್ ಇಂಗ್ರೀಡಿಯೆಂಟ್ಸು. ಈ ಥರ ಮೊಣಕೈ ಕಪ್ಪಗಿರುತ್ತಲ್ವ ಮಕ್ಕಳಿಗೆ, ಕಾಲು ಮೊಣಕಾಲು ಅಥವಾ ಮೊಣಕೈಯಲ್ಲಿ ಕಪ್ಪಗಿರುತ್ತೆ ನೋಡಿ, ಅಂಥವರಿಗೆ ನೀವು ಒಳ್ಳೆ ಮಸಾಜ್ ಮಾಡಿ ಅಪ್ಲೈ ಮಾಡಿ ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಒಂದು ವಾರ ಅಥವಾ ಹದಿನೈದು ದಿನದಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನನಗೂ ಮೊಣಕೈ ತುಂಬ ಕಪ್ಪಗಿತ್ತು, ನಾನು ಅದನ್ನು ಯೂಸ್ ಮಾಡಿದ್ದೆ. ಇವಾಗ ನನ್ನ ಸ್ಕಿನ್ನು ಹಾಗೆ ಕೈ ಎಲ್ಲ ಒಂದೇ ಕಲರ್ ಆಗಿಬಿಟ್ಟಿದೆ, ಟ್ಯಾನ್ ಎಲ್ಲ ಏನೂ ಇಲ್ಲ. ನಮ್ಮಲ್ಲಿ ಸಿಗುವಂಥ ಫೇಸ್ ವಾಶು ಅಥವಾ ಬಾಡಿ ವಾಶ್ ಅಂತೀವಲ್ವ, ಅದನ್ನು ನಾನು ವೀಕ್ಲಿ ಒನ್ಸು ನನ್ನ ಫುಲ್ ಬಾಡಿಗೆ ಹಾಕಿ ವಾಶ್ ಮಾಡ್ತೀನಿ. ಟ್ಯಾನ್ ಯಾವುದೂ ಇರಲ್ಲ, ಟ್ಯಾನ್ ಎಲ್ಲ ಹೋಗ್ಬಿಡುತ್ತೆ, ಕ್ಲಿಯರ್ ಆಗುತ್ತೆ ಸ್ಕಿನ್ನು. ಹಾಗೆ ನಿಮ್ಮ ಹೇ ಕೈಯಲ್ಲೆಲ್ಲ ಏನಾದರೂ ಚಿಕ್ಕ ಚಿಕ್ಕ ಹೇರುಗಳಿದ್ದರೆ ಹೇರು ಕೂಡ ರಿಮೂವ್ ಆಗುತ್ತೆ. ನೀವು ಯಾವುದೇ ಥರ ವ್ಯಾಕ್ಸಿಂಗ್ ಎಲ್ಲ ಮಾಡೋ ಅವಶ್ಯಕತೆ ಇರಲ್ಲ. ಸ್ನೇಹಿತರೆ, ನಮ್ಮಲ್ಲಿ ಸಿಗುವಂಥ ಯಾವುದೇ ಒಂದು ಪ್ರಾಡಕ್ಟ್ ಆಗಿರ್ಬೋದು, ನಿಮಗೇನಾದರೂ ಬೇಕು ಅಂದರೆ ಸ್ಕ್ರೀನಲ್ಲಿ ತೋರಿಸಿರುವಂಥ nine six three two six seven four one double three ಈ ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ ಕೇಳ್ಬೋದು, ಆಯಿತಾ? ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕಾಲ್ ಮಾಡಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ನೋಡಿ, ಎಷ್ಟು ನನ್ನ ಕೈಯಲ್ಲಿ ನೀವು ಕ್ಲಿಯರಿಟಿ ನೋಡ್ಬೋದು ಅಂದ್ಕೊಳ್ತೀನಿ. ಫೇಸ್ಗಿಂತ ಕೈಯಲ್ಲಿ ತುಂಬ ಒಳ್ಳೆ ಕ್ಲಿಯರಿಟಿ ಇದೆ, ಅಂದರೆ ಕ್ಲೀನಾಗಿದೆ. ನಾನು ಫೇಸ್ ವಾಶು ಅಥವಾ ನಮ್ಮಲ್ಲಿ ಸಿಗುವಂಥ ಬಾಡಿ ವಾಶ್ ಇದೆಯಲ್ಲ, ಅದನ್ನು ಹಾಕ್ತೀನಿ, ಅದನ್ನು ವೀಕ್ಲಿ ಒನ್ಸ್ ಹಾಕ್ತೀನಿ, ಚೆನ್ನಾಗಿ ರಿಸಲ್ಟ್ ಇದೆ. ನಾನು ಹೆಚ್ಚೆಚ್ಚು ಪ್ರಾಡಕ್ಟ್ನ ಮಾಡೋದಕ್ಕೆ ನಿಮ್ಮ ಬೆಂಬಲ ತುಂಬ ಮುಖ್ಯವಾಗಿತ್ತು. ಆ ಬೆಂಬಲ ನೀವು ಕೊಡ್ತಾ ಇದ್ದೀರಾ. ಹಾಗೆ ನಾನು ಇನ್ನೊಂದು ಪ್ರಾಡಕ್ಟ್ ಅಂದರೆ ಮಕ್ಕಳಿಗೆ ಒಂದು ಗೋಲ್ಡನ್ ಆಯಿಲು ಅಥವಾ ಮಕ್ಕಳಿಗೆ ಸ್ಕಿನ್ ವೈಟ್ನಿಂಗ್ ಆಗೋದಕ್ಕೆ ಇರ್ಬೋದು, ಮಕ್ಕಳ ಸ್ಕಿನ್ ಬೆನಿಫಿಟ್ಗೆ ಒಂದು ಆಯಿಲ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ದೀನಿ. ಅದನ್ನು ಕೂಡ ನಿಮಗೆ ಸಿ ಹತ್ತಿರದಲ್ಲೇ ಕೊಡ್ತೀನಿ. ಯಾರಿಗೆಲ್ಲ ಬೇಕು ಅಂದರೆ ದಯವಿಟ್ಟು ಸ್ಕ್ರೀನಲ್ಲಿ ತೋರಿಸಿರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋ.